ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಜನ ಮರಳೋ ಜಾತ್ರೆ ಮರಳೋ, ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೇರಿಲ್ಲ, ಆಗಲೇ ನ್ಯಾಯ್ ಯೋಜನೆ ನಿಧಿಗಾಗಿ ಸಾಲುಗಟ್ಟಿದ ಮಹಿಳೆಯರು. ರೈತರಿಗೆ ಅನುಕೂಲವಾಗುವಂತೆ ಸರ್ಕಾರ ಓಟಿಎಸ್ ಮಾಡಬೇಕು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಆಗ್ರಹ. ಮೊಳಕಾಲ್ಮೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದ ಅವ್ಯವಸ್ಥೆ, ಸಮಸ್ಯೆ ಪರಿಹರಿಸಲು ಆಗ್ರಹಿಸಿ ರೈತರಿಂದ ಪ್ರತಿಭಟನೆ. ರೈತರಿಗೆ ಅನುಕೂಲವಾಗುವಂತೆ ಸರ್ಕಾರ ಓಟಿಎಸ್ ಮಾಡಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ಆರ್ ಮಾಧವರೆಡ್ಡಿ ಕರೂರು ಆಗ್ರಹಿಸಿದರು. ಕರ್ನಾಟಕ ಗ್ರಾಮೀಣ ಬ್ಯಾಂಕ್ಗಳಲ್ಲಿ ರೈತರು ಕೃಷಿಗೆ ಸಂಬಂಧಿಸಿದ ಸಾಲವನ್ನ ಪಡೆದುಕೊಂಡಿದ್ದು, ಬ್ಯಾಂಕಿನವರು ಅಸಲಿನ ಮೇಲೆ ಬಡ್ಡಿ, ಚಕ್ರಬಡ್ಡಿ, ಸುಸ್ಥಿರ ಬಡ್ಡಿ ಸೇರಿದಂತೆ ಇತರೆ ಚಾರ್ಜ್ಗಳನ್ನು ಸೇರಿಸಿದ್ದರಿಂದ ಪಡೆದ ಸಾಲವು ಹತ್ತು ಪಟ್ಟು ಏರಿಕೆಯಾಗಿರುವುದರಿಂದ ರೈತರು ಕಂಗಾಲಾಗಿದ್ದಾರೆ. ಹಾಗಾಗಿ ರೈತರಿಗೆ ಅನುಕೂಲವಾಗುವಂತೆ ಸರ್ಕಾರ ಓಟಿಎಸ್ ಮಾಡಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ಆರ್ ಮಾಧವರೆಡ್ಡಿ ಕರೂರು ಆಗ್ರಹಿಸಿದರು.
ಏನು ಸರ್ಕಾರ ಮಟ್ಟದಲ್ಲಿ ಸಭೆ ಆದಾಗ ಆ ಸಭೆಗೆ ಒಂದು ಪತ್ರವನ್ನು ಕಳಿಸಿದ್ದಾರೆ ಕರ್ನಾಟಕ ಗ್ರಾಮೀಣ ಬ್ಯಾಂಕಿಗೆ. ನೀವು ರೈತರ ಹತ್ರ ಏನು ರೈತರಿಗೆ ಆದಷ್ಟು ಸ್ನೇಹಿತರಾಗಿ ಒಂದು ಸೆಟಲ್ಮೆಂಟ್ ಮಾಡಬೇಕು, ಓ ಟಿ ಎಸ್ ಮೂಲಕ ತುಂಬಾ ಕಷ್ಟದಲ್ಲಿದ್ದಾರೆ ಅಂತ ಹೇಳಿ ಒಂದು ಪತ್ರವನ್ನ ಕಳಿಸಿದ್ದಾರೆ. ನಾವು ಹಲವಾರು ಸಲ ಈ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಹೇಳ್ತಾ ಇದ್ವಿ, ಓ ಟಿ ಎಸ್ ಮಾಡ್ರಿ, S B I bank, P N R bank, corporation bank, ಹಲವಾರು ಹನ್ನೊಂದು ಬ್ಯಾಂಕ್ಗಳು ಅಸಲಿನಲ್ಲಿ ನಾವು ಒಂದು ಲಕ್ಷ ಸಾಲ ತಗೊಂಡ್ರೆ ಹತ್ತು ಪರ್ಸೆಂಟ್ ಒಂದು ಬ್ಯಾಂಕ್ ಮಾಡಿದೆ, ಇನ್ನೊಂದು ಬ್ಯಾಂಕ್ ಹದಿನೈದು ಪರ್ಸೆಂಟ್ ಮಾಡಿದೆ, ಇನ್ನೊಂದು ಬ್ಯಾಂಕ್ ಮೂವತ್ತು ಪರ್ಸೆಂಟ್ ಮಾಡಿದೆ. ನಾವು ಕೂಡ ಈ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಲ್ಲಿ ಅತಿ ಹೆಚ್ಚು ರೈತರಿಗೆ ಸಾಲ ಕೊಡ್ತೀವಿ ಅಂತ ಹೇಳಿದಿರಿ. ನಾವು ಕೂಡ ಐವತ್ತು ಪರ್ಸೆಂಟ್ ನಾವು ಕಟ್ಟೋದಕ್ಕೆ ನಡೆದೀವಿ ಅಸಲಿನಲ್ಲಿ. ಯಾಕಂದ್ರೆ ಒಂದು ಲಕ್ಷ ಸಾಲ ತಗೊಂಡವರಿಗೆ ಈ ಬ್ಯಾಂಕ್ನಲ್ಲಿ ಎರಡು ಲಕ್ಷ ಅಲ್ಲ, ಮೂರು ಲಕ್ಷ ಅಲ್ಲ, ಐದು ಲಕ್ಷ ಅಲ್ಲ, ಹನ್ನೊಂದು ಲಕ್ಷ, ಒಂದು ಲಕ್ಷ ಸಾಲಕ್ಕೆ ಹನ್ನೊಂದು ಲಕ್ಷ ಬಡ್ಡಿಯನ್ನು ಹಾಕಿದ್ದಾರೆ. ಇದು ಯಾವ ಮಾನದಂಡದ ಮೇಲೆ ಹಾಕಿದ್ದಾರೆ ಅಂತ ಹೇಳಿ ಹಲವಾರು ಸಲ ಬೇಡಿಕೆ ಇಟ್ಟಿದ್ವಿ. ಹಲವಾರು ಸಲ ಅವ್ರು ಬ್ಯಾಂಕ್ ಹೇಳಿದ್ರು. ಒಂದೇ ಪ್ರಧಾನ ಕಚೇರಿಯ ನಮ್ಮ ಅಧ್ಯಕ್ಷರು, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಧ್ಯಕ್ಷರು ನಮ್ಗೆ ಆದೇಶ ಬಂದಿಲ್ಲ ಅಂತ ಹೇಳ್ತಾ ಇದ್ರು. ಇಲ್ಲಿಯವರೆಗೆ ನಾವೇನು ಸುಮಾರು ಎರಡು ಮೂರು ವರ್ಷದಿಂದ ಹೋರಾಟ ಮಾಡಿದ್ರೆ ನಮ್ಗೆ ಒಂದು ಆದೇಶ ಬಂದಿಲ್ರಿ, ನಮ್ಮ ಬ್ಯಾಂಕ್ ಓ ಟಿ ಎಸ್ ಮಾಡ್ತೀವಿ. ಮೊನ್ನೆ ಕೂಡ ಒಂದು ಕಾಪಿಯನ್ನು ಕಳಿಸಿದ್ದಾರೆ ಸರ್ಕಾರಕ್ಕೆ. ಅರವತ್ತೊಂದು ಸಾವಿರ ಜನ ಏನು ರೈತರ ಒಂದು ಸೆಟಲ್ಮೆಂಟ್ ಮಾಡಿದ್ದೀವಿ, ಒಂಬೈನೂರ ನಲವತ್ತೊಂದು ಕೋಟಿ ನಾವು ತ್ಯಾಗ ಮಾಡಿದ್ದೀವಿ ಅಂತ ಹಾಕಿದ್ದಾರೆ. ಆದ್ರೆ ಯಾವ ಬ್ಯಾಂಕ್ ನಲ್ಲಿ ಯಾವ ರೈತಿಗೆ ನೀನು ತ್ಯಾಗ ಮಾಡಿದ್ದೀಯ ಅಂತ ನಾವೊಂದು ಪತ್ರ ಬರ್ತಿದ್ವಿ. ಮತ್ತೆ ನೀನು ಕೂಡ ಸುಳ್ಳು ಹೇಳಿರ್ಬೋದು. ಯಾಕಂದ್ರೆ ನಮ್ಮ ಕರೂರಿನಲ್ಲಿ, ನಮ್ಮ ಊರು ಗ್ರಾಮದಲ್ಲಿ ನಾಲ್ಕು ಸಾವಿರದ ಐನೂರು ಜನ ಸಾಲಗಾರರಿದ್ದೀವಿ, ಕೇವಲ ಇಬ್ಬರದ್ದು ಮಾತ್ರ ಅಲ್ಲಿ ಸೆಟಲ್ಮೆಂಟ್ ಆಗಿದೆ ಎರಡೂವರೆ ವರ್ಷದಲ್ಲಿ. ಆದ್ರೆ ಅವ್ರು ಹೇಳ್ತಾರೆ ಅರವತ್ತೊಂದು ಸಾವಿರ ಜನದ ಮೇಲೆ ನಾವು ಓ ಟಿ ಎಸ್ ಮಾಡಿದ್ದೀವಿ ಅಂತ. ಇದೆಲ್ಲ ಸುಳ್ಳು ದಾಖಲಾತಿಯನ್ನ ಸರ್ಕಾರ ಕಳಿಸಿದ್ರಿ. ಇದು ಕೂಡ ನೀವು ಸ್ಪಷ್ಟವಾಗಿ ಕೊಡ್ಬೇಕಂದಾಗ ಅಷ್ಟರೊಳಗೆ ಮೊನ್ನೆ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಸರ್ಕಾರದವರು ಎಸ್ ಬಿ ಏನು ಎಸ್ ಎಲ್ ಪಿ ಸಿ ಅವರು ಒಂದು ಪತ್ರವನ್ನು ಬರೆದಿದ್ದಾರೆ, ನೀವು ಓ ಟಿ ಎಸ್ ಪಬ್ಲಿಕ್ ಆಗಿ ಮಾಡ್ರಿ. ಇಲ್ಲಿವರೆಗೆ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನವರು ಒಂದೇ ದಿವಸ ಕೂಡ ಓ ಟಿ ಎಸ್ ಮಾಡ್ತು ಅಂತ ಆದೇಶ ಹಾಕಿಲ್ಲ. ಹಲವಾರು ಸಲ ನಾವು ಓ ಟಿ ಎಸ್ ಮಾಡಿದ್ದೀವಿ ಅಂತ ಸುಳ್ಳನ್ನು ಹೇಳ್ತಾರೆ. ಆದ್ರೆ ನಮ್ಮ ಬ್ಯಾಂಕ್ ಓ ಟಿ ಎಸ್ ನಡೆದೀವಿ ಅಂತೇಳಿ ಒಂದೇ ದಿವಸ ಕೂಡ ಒಂದು ಪತ್ರವನ್ನು ಹಚ್ಚಿಲ್ಲ. ಇದು ಈ ಸಲ ಪತ್ರವನ್ನು ಪಬ್ಲಿಕ್ ಮಾಡ್ಬೇಕಂತ ಹೇಳಿದ್ದಾರೆ ಎಸ್ ಎಲ್ ಪಿ ಸಿ ಅವರು. ಪಬ್ಲಿಕ್ ಮಾಡ್ಬೇಕು, ನೀವು ನೀವು ಕೂಡ ಏನು ಸಾಲ ಮೇಳ ಮಾಡ್ತೀವಿ ಅಂತೇಳಿ ವ್ಯಾನ್ ಇಟ್ಕೊಂಡು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಹಳ್ಳಿಗೆ ನೀವು ಪ್ರಚಾರ ಮಾಡಬೇಕು. ಒಂದನೇ ತಾರೀಕಿನಿಂದ ನಾಳೆ ತಿಂಗಳು, ಇವತ್ತಾಗ್ಲೇ ಇವತ್ತು ಇಪ್ಪತ್ತೆಂಟು, ಇನ್ನು ಮೂರು ದಿವಸ ಆದ್ರೆ ಮೂವತ್ತೊಂದಕ್ಕೆ ಇಪ್ಪತ್ತೇಳು, ಇಪ್ಪತ್ತೇಳನೇ ತಾರೀಕು ಇವತ್ತು, ಇನ್ನೊಂದು ಐದು ದಿವಸ ಅವರಿಗಿದೆ. ಒಂದನೇ ತಾರೀಕು ದಿನ ಒಂದನೇ ತಾರೀಕಿನ ಮಾಡಿದ್ರೆ ಐವತ್ನಾಲ್ಕು ಲಕ್ಷ ಜನ ರೈತರಿದ್ದೀವಿ ಈ ಬ್ಯಾಂಕ್ನಲ್ಲಿ ಇಪ್ಪತ್ತೆರಡು ಜಿಲ್ಲೆಯಲ್ಲಿ. ಅದರಲ್ಲಿ ಕೇವಲ ಒಂದು ಲಕ್ಷ ಅರವತ್ತು ಸಾವಿರ ಮಾತ್ರ ಓ ಟಿ ಎಸ್ ಬರ್ತಾರೆ ಅಂತ ಹೇಳಿದ್ದಾರೆ. ಯಾವ ಮಾನದಂಡದಲ್ಲಿ ನೀವು ಅರವತ್ತೊಂದು ಸಾವಿರ?
ಎಷ್ಟು ಎಷ್ಟು ಒಂದ್ ಲಕ್ಷ
ನಾವು ಸುಮಾರು ಇಪ್ಪತ್ತೆರಡು ಜಿಲ್ಲೆ ನಾವು ಏನು ಮಾರ್ಚ್ನಲ್ಲಿ, ಜನವರಿ ಫೆಬ್ರವರಿ ಮಾರ್ಚ್ನಲ್ಲಿ ನಾವು ರಾಜ್ಯವನ್ನ ಪ್ರತಿ ಕರ್ನಾಟಕ ಗ್ರಾಮೀಣ ಶಾಖೆ ಮುಂದೆ ಹೋರಾಟ ಮಾಡಿದ್ವಿ. ನಾವು ಯಾವ ಶಾಖೆಯಲ್ಲಿ ನೋಡಿದ್ರೆ ಎಪ್ಪತ್ತು ಭಾಗ ರೈತರು ಕಟ್ಟಿಲ್ಲ, ಎಲ್ಲರೂ ಕೂಡ ಓ ಟಿ ಎಸ್ ಬರ್ತಾರೆ. ಇದರಲ್ಲಿ ಸುಮಾರು ನಾವೇನು ಐವತ್ನಾಲ್ಕು ಲಕ್ಷ ಜನದಲ್ಲಿ ಏನು ನಲವತ್ತು ಲಕ್ಷ ಜನ ನಾವು ಓ ಟಿ ಎಸ್ ಬರ್ತೀವಿ. ನಲವತ್ತು ಲಕ್ಷ ಜನ ಓ ಟಿ ಎಸ್ ಬರೋ ಕಾರ್ಯಕ್ರಮ ಈ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮಾಡಬೇಕಂತೇಳಿ ನಿಮ್ಮ ಮುಖಾಂತರ ಅವರಿಗೆ ಮನವಿಯನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಪತ್ರವನ್ನು ಕೂಡ ಗ್ರಾಮೀಣ ಬ್ಯಾಂಕ್ ಅಧ್ಯಕ್ಷರಿಗೆ ಬರೆದಿದ್ದೀವಿ. ಆ ಪತ್ರವನ್ನ ಕರ್ನಾಟಕ ಸರ್ಕಾರದವರಿಗೆ ಕೂಡ ಬರೆದಿದ್ದೀವಿ. ಕೇಂದ್ರದಲ್ಲಿ ಇರ್ತಕ್ಕಂಥ ಹಣಕಾಸು ಮಂತ್ರಿ ಇದ್ರ ಹಿಂದೆ ಇವಾಗ ಕೂಡ ಇದ್ದಾರೆ ಯಾರು ನಿರ್ಮಲಾ ಸೀತಾರಾಮನ್ ಅವರು ಕೂಡ ಹಲವಾರು ಪತ್ರಗಳನ್ನು ಬರೆದಿದ್ದೀವಿ. ಈ ತತ್ಕ್ಷಣನೇ ಒಂದನೇ ತಾರೀಕಿಗೆ ಆಗಬೇಕು. ಮತ್ತೆ ಮೊನ್ನೆ ಹದಿನೆಂಟನೇ ತಾರೀಕು ಈ ರಾಜ್ಯದ ಮುಖ್ಯಮಂತ್ರಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾವ ಬ್ಯಾಂಕ್ನಲ್ಲಿ ಕೂಡ ಪರಿಹಾರ ಬರುತ್ತೆ, ಪಿ ಎಂ ಕಿಸಾನ್ ದುಡ್ಡು ಬರುತ್ತೆ, ಗೃಹಲಕ್ಷ್ಮಿ ಬರುತ್ತೆ, ಇತ್ತೀಚೆಗೆ ಏನು ನೇರ ಉದ್ಯೋಗ ಖಾತ್ರಿ ಮತ್ತೆ ಬರ ಪರಿಹಾರ ಎಲ್ಲವನ್ನು ಕೂಡ ಎಲ್ಲಾ ಬ್ಯಾಂಕ್ನಲ್ಲಿ ಸಾಲ ಜಮಾ ಆಗ್ತಾ ಇದೆ. ಯಾಕಂದ್ರೆ ಇದೇ moka ಗ್ರಾಮೀಣ ಯಾವುದು moka ಕಾರ್ಪೊರೇಷನ್ ಬ್ಯಾಂಕ್ ಅವರು ನಮ್ಮ ರೈತರು ಭೇಟಿ ನಾಗರಾಜ್ ಹೋಗಿದ್ರು. ಏ ಪೆನ್ಷನ್ ದುಡ್ಡು ಬಂದಿದೆ, ಸಂಬಳ, ತಿಂಗಳ ಸಂಬಳ, ವೃದ್ಧಾಪ್ಯ ವೇತನ, ವಿಧವಾ ವೇತನ, ಇವನ್ನ ಯಾವುದು ಕೊಡೋದಿಲ್ರಿ, ನೀವೇನ್ ಮಾಡ್ಕೊಳ್ತೀರಿ ಮಾಡ್ಕೊಳ್ರಿ ಅಂತ ಹೇಳಿದ್ದಾರೆ. ಈಗಾಗಲೇ ನಾವು ಹದಿನೈದು ದಿನ ಕೆಳಗೆ ಜಿಲ್ಲಾಧಿಕಾರಿ ಒಂದು ಮನವಿ ಕೊಟ್ಟಿದ್ದೀವಿ, ನೀವು ಬ್ಯಾಂಕರ್ಸ್ ನ ರೈತ ಸಂಘದವ್ರನ್ನ ಕರೆಸಿ ಒಂದು ಆದೇಶ ಹಾಕಂದ್ರೆ ಇಲ್ಲಿಯವರೆಗೆ ಈ ಬಳ್ಳಾರಿ ಜಿಲ್ಲಾಧಿಕಾರಿ ಇಲ್ಲಿಯವರೆಗೆ ಒಂದು ಹೇಳಿಕೆಯನ್ನ ಕೊಟ್ಟಿಲ್ಲ. ಯಾಕಂದ್ರೆ ಇವತ್ತು ಅವ್ರಿಗೆ ಒಂದು ಮನವಿ ಪತ್ರವನ್ನು ಕೂಡ ಕೊಡ್ತಾ ಇದೀವಿ. ಯಾಕಂದ್ರೆ ಬ್ಯಾಂಕ್ನವರು ಎಲ್ಲ ಬ್ಯಾಂಕ್, ಈ ಬ್ಯಾಂಕ್ ಆ ಬ್ಯಾಂಕ್ ನಮಗಿಲ್ಲ. ಮೋದಿ ಸಾಹೇಬ್ರು ಏನ್ ಹೇಳ್ತಾರೆ, ನಾನು ಆರ್ ಸಾವಿರ ಹಾಕಿದ್ರೆ ಅಂತ ಹೇಳ್ತಾರೆ. ಇವ್ರು ನೋಡಿದ್ರೆ ಗೃಹಲಕ್ಷ್ಮಿ ಎರಡು ಸಾವಿರ ಹಾಕಿದ್ರೆ ಅಂತ ಹೇಳ್ತಾರೆ. ಬರ ಪರಿಹಾರ ಕೂಡ ಬಹಳಷ್ಟು ಜನ ರೈತರಿಗೆ ಬಂದಿಲ್ಲ. ಆದ್ರೆ ಬರೋ ದುಡ್ಡನ್ನ ಕೂಡ ಎಲ್ಲ ಕಡೆ ಆನ್ಲೈನ್ ಹಿಡ್ಕೊಂಡ್ಬಿಡತ್ತೆ, ಸಿಸ್ಟಮ್ ಹಿಡ್ಕೊಂಡ್ಬಿಡತ್ತೆ ಅಂತ ಹೇಳ್ತಾರೆ. ಇದನ್ನ ಸ್ಪಷ್ಟವಾಗಿ ನಮ್ಮ ಸರ್ಕಾರ ಆದೇಶ ಹಾಕ್ಬೇಕಂತೇಳಿ ನಿಮ್ಮ ಮೂಲಕ ಅವರಲ್ಲಿ ಮನವಿಯನ್ನು ಮಾಡ್ತಾ ಇದ್ದಾರೆ.
ಬ್ಯಾಂಕರ್ ಸಮಿತಿ ಇಷ್ಟು ಪ್ರಮಾಣದಲ್ಲಿ ಮಾಡಂತ ಹೇಳಿಲ್ಲ.
ಹೇಳಿ.
ನೀವು ಓ ಟಿ ಎಸ್ ಅನೌನ್ಸ್ ಮಾಡಿ, ವೈಡ್ ಪಬ್ಲಿಸಿಟಿ ಮಾಡಿ, ರೈತರಿಗೆ ಸಹಕಾರ ಮಾಡಿ, ಇಷ್ಟೇ ಹೇಳಿರೋದು. ಈಗ ಓ ಟಿ ಎಸ್ ಯಾವ ಪ್ರಮಾಣದ್ದು?
ಇವಾಗ ಅದನ್ನೇ
ಈಗ ಅರ್ಲಿಯರು ಬೇರೆ ಬ್ಯಾಂಕ್ಗಳು ಟೆನ್ ಪರ್ಸೆಂಟ್ ಮಾಡಿದ್ರು, ಎಸ್ ಬಿ I ಅವರು ಸಮಾನ. ನೀವು ಫಿಫ್ಟಿ ಪರ್ಸೆಂಟ್ ಕೇಳಿದ್ರಿ ಈ ಹಿಂದೆಲ್ಲ ಹೋರಾಟ ಮಾಡಿದಾಗ. ಈಗ ನಿಮ್ ಡಿಮ್ಯಾಂಡ್ ಏನು?
ನಾವು ಫಿಫ್ಟಿ ಪರ್ಸೆಂಟ್ ಕೊಡೋದಕ್ಕೆ ಇವಾಗ ಕೂಡ ನಾವು ರೆಡಿ ಇದೀವಿ ರೈತ.
ಈಗಲೂ ನಿಮ್ದು ಫಿಫ್ಟಿ ಪರ್ಸೆಂಟ್ ಡಿಮ್ಯಾಂಡ್ ಇದೆ.
ಹೌದು,
ಬಟ್ ಬ್ಯಾಂಕ್ ಇನ್ನೂ ಏನು ಅಂತ ಅನೌನ್ಸ್ ಮಾಡಿಲ್ಲ ಈ ಬಗ್ಗೆ.
ಇನ್ನು ಏನಂತ ಮಾಡಿದ್ರು ಒಂದನೇ ತಾರೀಕು ಮೇಲೆ ಗೊತ್ತಾಗುತ್ತೆ ಏನಂತ
ಅವ್ರು ಒಂದನೇ ತಾರೀಕು ಮೇಲೆ ಓ ಟಿ ಎಸ್ ಅನೌನ್ಸ್ ಮಾಡಿದಾಗ ಇಷ್ಟು ಪರ್ಸೆಂಟ್ ಅಂತ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ
ಆವಾಗ ಮತ್ತೆ ನಿಮ್ಮ ಮುಂದಿನ ಹೋರಾಟ ಅದ್ರ ಬಗ್ಗೆ.
ಮುಂದಿನ. ಹೌದು,
ಇಲ್ಲ ಸಮ್ಮತಿ ಇದ್ರೆ ಎಲ್ಲರನ್ನ ಕರೆದು ಅದಕ್ಕಾದ್ರೂ ಒ ಪಿ ಎನ್ ಕಟ್ಟೋದಕ್ಕೆ ಇದು ಮಾಡ್ತೀರಿ. ಇಲ್ಲ ನಿಮಗೆ ಸಮ್ಮತಿ ಇಲ್ಲ ಅಂದ್ರೆ ಮತ್ತೆ ಹೋರಾಟದ ಆಯ್ತು, ಇದಲ್ವಾ?
ಇವಾಗ ಅದೇ ಸರ್, ಯಾಕಂದ್ರೆ ಒಂದನೇ ತಾರೀಕು ಆದ್ಮೇಲೆ ಯಾವ ರೀತಿ ಮಾನದಂಡ ಮಾಡ್ತಾರೆ ಅಂತ ಗೊತ್ತಿಲ್ಲ ನಮಗೆ.
ಹಾ, ಅದೇ ಅದು ಗೊತ್ತಿಲ್ಲ, ಅದಕ್ಕೆ ಇನ್ನೇನು ಹುಡುಕ್ತಾರೋ ಗೊತ್ತಿಲ್ಲ, ಬೇರೆ ಪ್ರಶ್ನೆ.
ಗೊತ್ತಾದ್ಮೇಲೆ ಅದು ಮುಂದಿನ ನಿರ್ಣಯ ಮಾಡ್ತೀವಿ. ಹೌದು
ಬಟ್ ಈಗ ಬ್ಯಾಂಕ್ಗಳ ಸಮಿತಿ ಓ ಟಿ ಎಸ್ ಅನೌನ್ಸ್ ಮಾಡಿ ಅಂತ ಒಂದು ನಿರ್ದೇಶನ ನೀಡಿದೆ.
ಹೌದು,
ಇದು ಒಂದ್ ರೀತಿ ನಿಮ್ಗೆ ಸ- ಇವತ್ತು ಹೋರಾಟಕ್ಕೆ ಒಂದು ಹಾ
ಸಣ್ಣದೊಂದು ಜಯ ಸಿಕ್ಕ, ಸಣ್ಣ ಫಲ ಸಿಕ್ಕ.
ಅದರಲ್ಲಿ ಅದರಲ್ಲಿ ಇನ್ನೂ ಒಂದು ಸ್ಟೇಟ್ ಲೆವೆಲ್ ಬ್ಯಾಂಕರ್ ಕಮಿಟಿ ಅವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಏನ್ ಹೇಳಿದ್ದಾರೆ, ರೈತರು ಈಗ ಆಲ್ರೆಡಿ ಆರ್ಥಿಕ ಸಂಕಷ್ಟದಲ್ಲಿದ್ದಾರೆ, ಜೊತೆಗೆ ಅವರು ಸಾಕಷ್ಟು ನೋವನ್ನು ಅನುಭವಿಸಿದ್ದಾರೆ, ಅವ್ರದ್ದು ಕೂಡ ಆರ್ಥಿಕ ವ್ಯವಸ್ಥೆಯಲ್ಲಿ ಪಾಲಿದೆ.
ಇಲ್ಲ, ಅದನ್ನೇ ಹೇಳಿ.
ಆಮೇಲೆ ರೈತ ಸ್ನೇಹಿಯಾಗಿ ಈ ಓ ಟಿ ಎಸ್ ಅನ್ನ.
ಪತ್ರಿಕಾಗೋಷ್ಠಿ ಕಾರಣ ಏನಂದ್ರೆ, ನಾವು ಕರ್ನಾಟಕ ಗ್ರಾಮೀಣ ಬ್ಯಾಂಕಿನ ಸಾಲ ವಸೂಲಾತಿ ನೀತಿಯನ್ನ ವಿರುದ್ಧ ಹೋರಾಟ ಮಾಡ್ತಾ ಇದ್ವಿ. ಮೊನ್ನೆ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಎಸ್ ಎಲ್ ಬಿ ಸಿ ಒಂದು ಆರ್ಡರ್ ಹಾಕಿದ್ದಾರೆ. ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಧ್ಯಕ್ಷರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಅದರಲ್ಲಿ ಏನಂದ್ರೆ, ಏನು O T S one settlement ಮಾಡ್ರಿ, ರೈತರಿಗೆ ತುಂಬಾ ಸ್ನೇಹಿಯಾಗಿ ರೈತರ ಪರವಾಗಿರ್ಬೇಕು ಓ ಟಿ ಎಸ್ ಅಂತ ಹೇಳಿ ಒಂದು ಆರ್ಡರ್ ಹಾಕಿದ್ದಾರೆ. ಅವತ್ತು ನಾಳೆ ಒಂದನೇ ತಾರೀಕಿನಿಂದ ಈ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನವರು ಇದನ್ನ ಓ ಟಿ ಎಸ್ ಜಾರಿಗೆ ತರಬೇಕು. ಮತ್ತೆ ನಾವು ಆಗಲೇ ಒಂದು ಮನವಿಯನ್ನ ಹಲವಾರು ಸಲ ಬೇಡಿಕೆ ಇಟ್ಟಿದ್ದೀವಿ, ಬ್ಯಾಂಕ್ ಇಟ್ಟಿದ್ದೀವಿ, ಸರ್ಕಾರದ ಮುಂದಿಟ್ಟಿದ್ದೀವಿ. ಅದು ಏನಂದ್ರೆ, ರೈತರು ಸಾಲ ಏನಿದೆ ಅಸಲಿನಲ್ಲಿ ಐವತ್ತು ಪರ್ಸೆಂಟ್ ತಗೊಂಡು ಸೆಟಲ್ಮೆಂಟ್ ಮಾಡಬೇಕು. ಒಂದು ಲಕ್ಷ ಸಾಲ ತಗೊಂಡಿದ್ದ ಒಬ್ಬ ರೈತ ಐವತ್ತು ಸಾವಿರಕ್ಕೆ ಅದು ಮಾನದಂಡ ಆಗ್ಬೇಕು, ಒಂದು ಆರ್ಡರ್ ಹಾಕ್ಬೇಕು, ಒಂದೇ ತಾರೀಕಿಂದಲೇ ಜಾರಿಗೆ ಆಗ್ಬೇಕು. ಮತ್ತೆ ತಕ್ಷಣವೇ ರೈತರಿಗೆ ಮುಂಗಾರು ಬಂದಿರೋದ್ರಿಂದ ಬಿತ್ತನೆ ಮಾಡೋದಕ್ಕೆ ತಕ್ಷಣವೇ ಸಾಲ ಬಿಡುಗಡೆ ಮಾಡಬೇಕಂತ ಹೇಳಿ ಬ್ಯಾಂಕ್ನವರು ನಿಮ್ಮ ಮೂಲಕ ಮನವಿಯನ್ನು ಮಾಡ್ತಾ ಇದ್ದಾರೆ.
ಜನ ಮರಳು ಜಾತ್ರೆ ಮರಳು ಎಂಬಂತೆ ಇಂಡಿಯಾ ಒಕ್ಕೂಟ ಇನ್ನೂ ಅಧಿಕಾರಕ್ಕೆ ಏರಿಲ್ಲ. ಆಗಲೇ ನ್ಯಾಯ ಯೋಜನೆ ನಿಧಿಗಾಗಿ ಮಹಿಳೆಯರು ಸಾಲುಗಟ್ಟಿದ ದೃಶ್ಯಗಳು ಕಂಡುಬಂದಿವೆ. ಫೆಬ್ರವರಿ ಇಪ್ಪತ್ತಾರರಂದು ರಾಜ್ಯದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಮೊದಲ ಹಂತದ ಚುನಾವಣೆ ಸಂದರ್ಭದಲ್ಲಿ ಮಹಿಳಾ ಮತದಾರರನ್ನ ಸೆಳೆಯಲು ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಾದ ನ್ಯಾಯ್ ಯೋಜನೆ ಜಾರಿ ಭರವಸೆ ನೀಡಲಾಗಿತ್ತು. ಬಿಜೆಪಿ ಕೂಡ ತನ್ನ ಸಂಕಲ್ಪ ಪತ್ರದಲ್ಲಿ ಮೋದಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಪ್ರಚಾರ ನಡೆಸಿತ್ತು. ಕೇಂದ್ರದಿಂದ ನೆರವು ಪಡೆಯಲು ಅಂಚೆ ಕಚೇರಿಯಲ್ಲಿ ಖಾತೆ ತೆರೆಯಬೇಕು ಎಂದು ಚುನಾವಣಾ ಪ್ರಚಾರದ ಸಂದರ್ಭಗಳಲ್ಲಿ ಕೆಲವು ಅಭ್ಯರ್ಥಿಗಳು, ಮುಖಂಡರು ಹೇಳಿದ್ದರು. ಇದನ್ನು ನಂಬಿದ್ದ ಮಹಿಳೆಯರು ಮತದಾನ ಮಾಡಿದ ನಂತರ ಖಾತೆ ತೆರೆಯಲು ಮುಗಿಬಿದ್ದರು.
ಅಂಚೆ ಅಧಿಕಾರಿಗಳು ಇಂತಹ ಯಾವುದೇ ಯೋಜನೆ ಜಾರಿ ಮಾಡಿಲ್ಲ ಎಂದು ಪದೇ ಪದೇ ತಿಳಿ ಹೇಳಿದರೂ ಮಹಿಳೆಯರು ಕೇಳುವ ಸ್ಥಿತಿಯಲ್ಲಿರಲಿಲ್ಲ. ಈ ಬಗ್ಗೆ ಪತ್ರಕರ್ತ ನಂಜುಂಡಪ್ಪ ಮಾತನಾಡಿದ್ದು ಹೀಗೆ.
ಎಲ್ಲರಿಗೆ ಟೋಕನ್ ನೋಡ್ತಾ ಇದ್ದೀರಲ್ಲ, ತುಂಬಾ ಜನ ಮಹಿಳೆಯರು ಇಲ್ಲಿ ಬಂದು ಯಾವ ರೀತಿ ಅಂತ ಅಂದ್ರೆ, ನಮ್ಗೆ ಈ ಸರ್ಕಾರ ಎರಡ್ ಸಾವಿರ ರೂಪಾಯಿ ಹಣ ಹಾಕುತ್ತೆ ಅನ್ನುವಂತ ಒಂದು ಏಕೈಕ ಕಾರಣದಿಂದ ಬಹಳಷ್ಟು ಜನ ಅಂಚೆ ಕಚೇರಿಯ I B B P account ಅನ್ನ, ಖಾತೆಯನ್ನ ತೆರೆಯೋದಿಕ್ಕೆ ಇವರೆಲ್ಲ ಬಂದು ಸಾಲುಗಟ್ಟಿ ನಿಂತಿದ್ದಾರೆ. ಪ್ರತಿದಿನ ಬರ್ತಾ ಇದ್ದಾರೆ. ದಿನ ನೂರಾರು ಜನ, ನೂರಾರು ಜನ ಅಲ್ಲ ಸಾವಿರಾರು ಜನ ಈ ಒಂದು ಖಾತೆಯನ್ನ ತೆರೀತಾ ಇದ್ದಾರೆ. ಯಾವ ಉದ್ದೇಶಕ್ಕೆ ಖಾತೆ ತೆರೀತಾ ಇದ್ದಾರೆ ಅನ್ನುವಂಥದ್ದು ಬಹಳಷ್ಟು ಜನ ಇಲ್ಲಿ ಮಹಿಳೆಯರಿಗೆ ಗೊತ್ತಿಲ್ಲ. ಇಲ್ಲೂ ಕೂಡ ಬೋರ್ಡ್ ಹಾಕಿದೆ. ಬೋರ್ಡ್ ಹಾಕಿ ಇಲ್ಲಿ ಈ ರೀತಿ ಯಾವುದೇ ಹಣ ಹಾಕಲ್ಲ ಅಂತ ಅಂದ್ರು ಕೂಡ ಇವರು ಯಾವ ರೀತಿ ಹೇಳಿದಾರೋ, ಯಾವ ರೀತಿ ಪುಕಾರ ಬಿದ್ಯೋ, ಹೇಗೆ ಇವರನ್ನ ದಾರಿ ತಪ್ಪಿಸಿದಾರೋ ಅಥವಾ ಏನೋ ಗೊತ್ತಿಲ್ಲ, ಇವರೆಲ್ಲರೂ ಖಾತೆ ತೆರೆಯೋದಕ್ಕೋಸ್ಕರ ಇಲ್ಲಿ ಆಗಮಿಸಿದ್ದಾರೆ. ಈ ಖಾತೆ ತೆರೆದ್ರೆ ನಮ್ಗೆ ಯಾವುದೇ ಹಣ ಹಾಕುವಂತ ಯಾವುದೇ ಇನ್ಸ್ಟ್ರಕ್ಷನ್ ಬಂದಿಲ್ಲ ಅಂತ ಅಂಚೆ ಇಲಾಖೆ ಅಧಿಕಾರಿಗಳು ಕೂಡ ಹೇಳ್ತಾ ಇದ್ದಾರೆ. ರಾಜ್ಯ ಸರ್ಕಾರದಿಂದಲೂ ಕೂಡ ಯಾವುದೇ ರೀತಿಯಾದಂತಹ ಒಂದು ಸೂಕ್ತ ನಿರ್ದೇಶನ ಆಗ್ಲಿ, ಸೂಚನೆ ಆಗ್ಲಿ, ಸುತ್ತೋಲೆ ಆಗ್ಲಿ ಇಲ್ಲ. ಆದ್ರೆ ಇಲ್ಲಿ ಪ್ರಮುಖವಾಗಿ ನಾವು ನೋಡುವಂಥದ್ದು ಆ ಕಾಂಗ್ರೆಸ್ ಸರ್ಕಾರ ಇಂಡಿಯಾ ಒಕ್ಕೂಟ ನೀಡಿರುವಂತಹ ಒಂದು ಪ್ರಣಾಳಿಕೆ ಮತ್ತೆ ಬಿಜೆಪಿಯ ಒಂದು ಭರವಸೆಗಳ ಆಧಾರದ ಮೇಲೆ ಯಾರೋ ಈ ರೀತಿ ಪುಕಾರ ಹಬ್ಸಿದ್ದಾರೆ. ಆದ್ರೂ ನೋಡಿ, ಪ್ರತಿದಿನ ಸಾವಿರಾರು ಮಹಿಳೆಯರು, ಅದರಲ್ಲೂ ಪ್ರಮುಖವಾಗಿ ಅಲ್ಪಸಂಖ್ಯಾತ ಮಹಿಳೆಯರು ಹೆಚ್ಚಿನ ಪ್ರಮಾಣದಲ್ಲಿ ಬಂದು ಖಾತೆ ಮಾಡಿಸ್ತಾ ಇರುವಂತದ್ದು. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಸೂಕ್ತವಾದ ನಿರ್ದೇಶನ ನೀಡಬೇಕು. ಯಾರೇ ಬಂದ್ರು ಕೂಡ ಖಾತೆ ತೆರೆಯೋದಕ್ಕೆ ಇಲ್ಲಿ ಅವಕಾಶ ಇದೆ. ಹಾಗಂದ ಮಾತ್ರಕ್ಕೆ ಸುಮ್ಮನೆ ಇವರನ್ನ ಅಲಿಸುವಂತ ಒಂದು ಪ್ರಯತ್ನ ಆಗ್ಬಾರ್ದು. ಸೂಕ್ತ ಸಲಹೆ, ಸೂಕ್ತ ಮಾರ್ಗದರ್ಶನ ನೀಡಬೇಕು ಅಂತ ನಾನು ಸಾರ್ವಜನಿಕರ ಪರವಾಗಿ ಕೇಳ್ಕೊಳ್ತೇನೆ.
ಮೊಳಕಾಲ್ಮೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದ ಅನಾನುಕೂಲವಾಗಿದ್ದು ಕೂಡಲೇ ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ರೈತ ಸಂಘಟನೆಗಳು ಪ್ರತಿಭಟನೆ ನಡೆಸಿವೆ. ಮೊಳಕಾಲ್ಮೂರಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಈ ಹಿಂದೆ ನುರಿತ ತಜ್ಞ ವೈದ್ಯರೇ ಇಲ್ಲದೆ ಜನರು ದೂರದ ಪಟ್ಟಣಗಳಿಗೆ ಹೋಗುವಂತಹ ಸ್ಥಿತಿ ಇತ್ತು. ಅದಕ್ಕೆ ಪ್ರತಿಭಟನೆಗಳು ನಡೆಸಿದ ನಂತರ ಮೂಲಭೂತ ಸೌಲಭ್ಯಗಳು ನೀಡಲಾಗಿತ್ತು. ಆದರೆ ಮತ್ತೆ ವೈದ್ಯರ ನಿರ್ಲಕ್ಷ್ಯದಿಂದ ಸಮಸ್ಯೆಗಳು ಎದುರಾಗಿದ್ದು ಆಸ್ಪತ್ರೆಯಲ್ಲಿ ಕತ್ತಲೆಯಿಂದ ಸರಿಯಾದ ಚಿಕಿತ್ಸೆ ನೀಡಲಾಗುತ್ತಿಲ್ಲ. ಇತ್ತೀಚೆಗೆ ವಿದ್ಯುತ್ ಕಡಿತಗೊಂಡಾಗ ರಾತ್ರಿ ವೇಳೆ ಮೇಣದ ಬತ್ತಿ ಬೆಳಕಲ್ಲಿ ಚಿಕಿತ್ಸೆ ನೀಡುವುದು ಅನಿವಾರ್ಯವಾಗಿದೆ. ಇದಕ್ಕೆ ಸಂಬಂಧಪಟ್ಟ ಆಡಳಿತ ವೈದ್ಯಾಧಿಕಾರಿ ಹಾಗೂ ಸಂಬಂಧಪಟ್ಟ ಸಿಬ್ಬಂದಿಯ ನಿರ್ಲಕ್ಷ್ಯವೇ ಕಾರಣ. ವೈದ್ಯರು ರೋಗಿಗಳ ಜೀವನದ ಬಗ್ಗೆ ನಿರ್ಲಕ್ಷ್ಯ ವಹಿಸಿರುವುದು ಅಕ್ಷಮ್ಯ ಅಪರಾಧವಾಗಿದ್ದು, ರೈತ ಸಂಘಟನೆಗಳು ಈ ಘಟನೆಯನ್ನು ಉಗ್ರವಾಗಿ ಖಂಡಿಸಿ ಶೀಘ್ರವೇ ಸಮಸ್ಯೆ ಪರಿಹರಿಸಲು ಒತ್ತಾಯಿಸಿ ಮನವಿ ಸಲ್ಲಿಸಿದ್ದಾರೆ.
ಬಡ ಕುಟುಂಬಗಳಿರ್ತಕ್ಕಂಥ ಇದಕ್ಕೆ ನಾವು ತಜ್ಞ ವೈದ್ಯರನ್ನು ನೇಮಕ ಮಾಡ್ರಿ ಸಾರ್ವಜನಿಕರ ಆಸ್ಪತ್ರೆಗೆ ಅಂತೇಳಿ ನಲವತ್ತೆಂಟು ಜನ ನಾವು ಆ, chitradurga ಜಿಲ್ಲೆಗೆ ಹೋದ್ವಿ. ಇಲ್ಲಿ ತಜ್ಞ ವೈದ್ಯರನ್ನ ನೇಮಕ ಮಾಡಬೇಕು ಅಂತ ಒತ್ತಾಯಿಸಿ ಅವಾಗ ಅಲ್ಲಿಂದ ನಮ್ಮ ballari ಜೈಲಿಗೆ ಆ, ಸರ್ಕಾರ ಶಿಫ್ಟ್ ಮಾಡ್ತು. ಹದಿನೈದು ದಿವಸ ಜೈಲಾಗಿದ್ದಾಗ ಅವತ್ತಿನ ಮುಖ್ಯಮಂತ್ರಿಗಳು ಇಲ್ಲಿ ಆರೋಗ್ಯ ಸಚಿವರು ಇಲ್ಲಿ ಬಂದಾಗ ಶಾಸಕರು ಅವರ ಶಿಫಾರಸ್ಸಿನ ಮೇಲೆ ಇಲ್ಲಿ ತಜ್ಞ ವೈದ್ಯರನ್ನ ನೇಮಕ ಮಾಡಿದ್ರು. ಅಲ್ಲೇ ಅಲ್ಲಲ್ಲಿ ಇಲ್ಲೇವರೆಗೂ ಕೂಡ ಆಸ್ಪತ್ರೆ ಬಹಳ ಯಾವುದೇ ಖಾಸಗಿ ಆಸ್ಪತ್ರೆಗಿಂತ ಬಹಳ ಸ್ವಚ್ಛವಾಗಿ ಚಂದವಾಗಿ ಡಾಕ್ಟರ್ಗಳು ಕೂಡ ಇಲ್ಲಿ ನೇಮಕ ಆಗಿ ಬಡವರಿಗೆ ಸೇವೆಯನ್ನ ಮಾಡ್ತಾ ಬಂದಿತ್ತು. ಮೊನ್ನೆ ಇವರು ಯಾರು ಬಿಜೆಪಿಯವರು ಅಂತ ಹೇಳಿ ನಮಗೆ ಗಮನಕ್ಕೆ ಬಂತು. ಅದೇ ಬಿಜೆಪಿಯವರು ಅಲ್ಲಿ ಏನು ಆಗಿರ್ತಕ್ಕಂಥ ಅನ್ಯಾಯವನ್ನ ಮತ್ತೆ ಸಮಸ್ಯೆಯನ್ನ ಬಗೆಹರಿಸೋದು ಬಿಟ್ಟು ಅದನ್ನ ರಾಜಕೀಯವಾಗಿ ರಾಜಕೀಕರಣಗೊಳಿಸಿದರೆ ಅದು ಖಂಡನೀಯ. ಡಾಕ್ಟ್ರು ಕೂಡ ಏನು ಅಲ್ಲಿ ಸೌಲಭ್ಯ ಬೇಕು ಆ ಸೌಲಭ್ಯವನ್ನ ಹಿರಿಯ ಅಧಿಕಾರಿಗಳ ತಿಳಿಸುವುದರ ಜೊತೆಗೆ ಈ ಕ್ಷೇತ್ರದ ಶಾಸಕರಿಗೆ ತಿಳಿಸಬೇಕು. ಯಾಕಂದ್ರೆ ಅಧಿಕಾರಿಗಳಿಗೆ ಹೇಳಿದ್ರೆ ಕೆಲಸ ಜಲ್ದಿ ಆಗಲ್ಲ. ರಾಜಕಾರಣಿಗಳು ಸಂಬಂಧಪಟ್ಟ ಇಲ್ಲಿ ಶಾಸಕರು, ಮಂತ್ರಿಗಳು ಯಾರೇ ಇರಲಿ ಅವ್ರ ಗಮನ ತಂದ್ರೆ ಅವರು ನೇರವಾಗಿ ಸರ್ಕಾರ ಜೊತೆಗೆ ಮಾತಾಡಿ ಆ ಸಮಸ್ಯೆಯನ್ನು ಬಗೆಹರಿಸಂತ ಒಂದು ನಿಟ್ಟಿನಲ್ಲಿ ಕೆಲಸ ಆಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ಇವರು ಸರ್ಕಾರ ವಿಳಂಬ ಮಾಡಿದೆ, ಶಾಸಕರ ಗಮನಕ್ಕೆ ತಂದಿಲ್ಲ ಅನ್ನೋದು ನಮಗೆ ಗೊತ್ತಾಗಿರ್ತಕ್ಕಂಥದ್ದು. ಇದೆಲ್ಲ ಆಗಬಾರ್ದು. ಯಾಕಂದ್ರೆ ಇಲ್ಲಿ ಬಡವರು ಇರ್ತಕ್ಕಂಥದ್ದು, ನಾವು ರಾಜಕೀಕರಣ ಮಾಡಬಾರ್ದು, ರಾಜಕೀಕರಣಗೊಳಿಸಬಾರ್ದು ಆ ವಿಷಯವನ್ನ. ಅದು ಎಲ್ಲರೂ ಸೇರ್ಕೊಂಡು ಈ ಸಾರ್ವಜನಿಕರ ಆಸ್ಪತ್ರೆಗೆ ತಜ್ಞ ವೈದ್ಯರನ್ನ ನೇಮಿಸಬೇಕು, ಅಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕು ಅಂತ ಒತ್ತಾಯಿಸಿ ನಾವು ಇವತ್ತು ಸರ್ಕಾರಕ್ಕೆ ಮನವಿ ಪತ್ರ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.